ನಾವು ಎತ್ತರದಲ್ಲಿರುವಾಗ ನಮ್ಮ ಯಶಸ್ವಿಗೆ ಕಾರಣವಾದ ಏಣಿಯನ್ನು ಹಾಗೂ ಅದು ನಿಂತಿರುವ ನೆಲವನ್ನು ಎಂದಿಗೂ ಮರೆಯಬಾರದು.
Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನ ಸೌಂದರ್ಯ ವರ್ಧಕಗಳು ಮತ್ತು ಚರ್ಮದ ಸಮಸ್ಯೆ ಈ ವಿಷಯದ ಬಗ್ಗೆ ಮಾತನಾಡುವುದಕ್ಕೆ ನಮ್ಮ ಜೊತೆಗೆ ಡಾಕ್ಟರ್ ಭವಿಷ್ಯ ಶೆಟ್ಟಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮ್ಯಾಮ್, ಮುಖ್ಯವಾಗಿ ಚರ್ಮದ ಸಮಸ್ಯೆಗಳು ಅಂತ ಹೇಳಿ ಬಂದಾಗ ನಮ್ಮ ಚರ್ಮವನ್ನು ಚೆನ್ನಾಗಿ ಮಾಡ್ಕೊಳ್ಬೇಕು, ನಮ್ಮ ಮುಖದ ಸೌಂದರ್ಯ ವೃದ್ಧಿ ಆಗಬೇಕು ಅನ್ನುವ ಕಾರಣಕ್ಕಾಗಿ ಹಲವು ರೀತಿಯ ಒಂದು ಸೌಂದರ್ಯ ವರ್ಧಕಗಳನ್ನು ಜನಸಾಮಾನ್ಯರು ಬಳಸ್ತಾರೆ. ಇದು ನಮ್ಮೆಲ್ಲರಿಗೂ ತಿಳಿದಿರುವಂತಹ ವಿಷಯ. ಇಂತಹ ಸೌಂದರ್ಯ ವರ್ಧಕಗಳು, ಇದೊಂದು ಬಹಳ ಬೇಸಿಕ್ ಪ್ರಶ್ನೆ ಅಂತ ಹೇಳ್ಬೋದು, ಸೌಂದರ್ಯವನ್ನು ವೃದ್ಧಿಸೋದಕ್ಕೆ ಸಾಧ್ಯತೆ ಇದೆಯಾ? ಸೌಂದರ್ಯ ವರ್ಧಕಗಳು ನಿಜವಾಗಿಯೂ ನಮ್ಮ ಸೌಂದರ್ಯವನ್ನು ಹೆಚ್ಚು ಮಾಡ್ತದೆ ಅನ್ನುವಂಥದ್ದು ಸತ್ಯವಾ ಅನ್ನುವಂಥದ್ದು?
ಈಗ ಏನಾಗಿದೆ ಅಂತೇಳಿ, ಮಾರುಕಟ್ಟೆಯಲ್ಲಿ ಹಲವಾರು ರೀತಿಯ ವಿಭಿನ್ನ ಇಂಗ್ರೀಡಿಯೆಂಟ್ಸ್ಗಳು ಬಂದಿದ್ದಾವೆ. ಸೊ ಜನಗಳು ಏನು ಮಾಡ್ತಾರೆ, ಯಾರೋ ಹೇಳಿದರು, ಪಕ್ಕದ ಮನೆಯವ್ರು ಹೇಳಿದರು, ಇಲ್ಲ ನಾನು ಯೂಟ್ಯೂಬಲ್ಲಿ ನೋಡಿದೆ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ ಅಂತ ಕೆಲವೊಂದು ಪದಾರ್ಥವನ್ನು ತಾವೇ ತಗೊಂಡು ಹಚ್ಕೊಳ್ತಾರೆ. ಸೊ ಏನಾಗ್ತಿದೆ ಅಂತೇಳಿದ್ರೆ, ಈ ಮಾರುಕಟ್ಟೆಯಲ್ಲಿ ಸಿಗುವಂಥ ಕ್ರೀಮ್ಗಳು ಯೂಶಲಿ ಟ್ರಿಪಲ್ ಕಾಂಬಿನೇಷನ್ ಕ್ರೀಮ್ ಆಗಿರ್ತದೆ. ಈ ಕ್ರೀಮಲ್ಲಿ ಸ್ಟಿರಾಯ್ಡ್ಸ್ ಅಂತ ಒಂದು ಪದಾರ್ಥ ಇರ್ತದೆ. ಸೊ ಸ್ಟಿರಾಯ್ಡ್ಸಲ್ಲಿ ಡಿಫ್ರೆಂಟ್ ಕ್ಯಾಟಗರೀಸ್ ಇರ್ತದೆ. ಸೊ ಮೋಸ್ಟ್ಲಿ ನಮ್ಮದು ಮಾರುಕಟ್ಟೆಯಲ್ಲಿ ಅವೈಲೇಬಲ್ ಇರುವುದು ಹೈ ಪೊಟೆಂಟ್ ಮತ್ತು ಮಿಡ್ ಪೊಟೆಂಟ್ ಸ್ಟಿರಾಯ್ಡ್ಸ್. ಸೊ ಏನಾಗ್ತದೆ, ಪೇಷಂಟ್ಸ್ ಅಪ್ಲೈ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸೊ ಇನಿಷಿಯಲಿ ಫ್ಯೂ ಡೇಸ್ ಏನಾಗ್ತದೆ, ಬ್ರೈಟ್ ಆದಾಗೆ ಅನಿಸ್ತದೆ ಅವರಿಗೆ ಸ್ಕಿನ್. ಸೊ ಏನು ಮಾಡ್ತಾರೆ, ಅದನ್ನು ಕಂಟಿನ್ಯೂಸ್ ಆಗಿ 2 to 3 months use ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಸ್ಟಿರಾಯ್ಡ್ಸ್ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಏನು ಅಂತ ಹೇಳಿದರೆ, ಸ್ಕಿನ್ನನ್ನು ಫುಲ್ ತೆಳು ಮಾಡ್ತದೆ, ತಿನ್ ಮಾಡ್ತದೆ. ಸೊ ಏನಾಗ್ತದೆ, ಅವರಿಗೆ ಬಿಳಿ ಆದಾಗೆ ಅನಿಸ್ತದೆ. ಹಾಗೂ ರಕ್ತನಾಳಗಳು ಕೆಳಗೆ ಇಡುವುದೆಲ್ಲ ಮೇಲೆ ಎದ್ದು ಕಾಣಲಿಕ್ಕೆ ಶುರು ಮಾಡ್ತದೆ. ಹಾಗೂ ಬಿಸಿಲಿಗೆ ಹೋದಾಗ ಅವ್ರಿಗೆ ಫುಲ್ ಬರ್ನ್ ಆಗುವ ಸೆನ್ಸೇಷನ್, ತುಂಬ ಫ್ಲಶಿಂಗ್ ಅಂತ ಹೇಳ್ತೇವೆ ನಾವು. ಅಂತ ಹೇಳಿದ್ರೆ ಬಿಸಿಲಿಗೆ ಹೋದ ತಕ್ಷಣ ಫುಲ್ ಕೆಂಪು ಕೆಂಪಾಗೋದು, ತಿನ್ ಮಾಡೋದ್ರಿಂದ ಇದೆಲ್ಲ ಆಗ್ತದೆ. ಅದರೊಟ್ಟಿಗೆ ಏನಾಗ್ತದೆ ಅಂತ ಹೇಳಿದರೆ, ಇನ್ನು ಕೆಲವರಲ್ಲಿ ಹೈಪರ್ಟ್ರೈಕೋಸಿಸ್ ಅಂತ ಹೇಳಿದರೆ ಕೂದಲು ಇರ್ತದಲ್ಲ, ಹೆಚ್ಚಾಗಿ ಕೂದಲು ಕಾಣಿಸುವ ಸಂದರ್ಭಗಳು ಕೂಡ ಹೆಚ್ಚಾಗಿ ನೋಡಿದ್ದೇವೆ ನಾವು. ಅದಲ್ಲದೆ ಮೊಡವೆ ಆಕಾರದ ಗುಳ್ಳೆಗಳು ಹೆಚ್ಚಾಗಿ ಮುಖದಲ್ಲಿ ಸಹ ಉಂಟಾಗ್ತದೆ ಇದರಿಂದಾಗಿ. ಸೊ ನಾವು ಹೊರಗಡೆಯಿಂದ ಸಿಗುವಂಥ ಕ್ರೀಮನ್ನು ಬಳಸುವುದು ಉಪಯುಕ್ತವಲ್ಲ. ಸೊ ನಿಮ್ಗೆ ಏನಾದರೂ ಅಡ್ವೈಸ್ ಬೇಕಿದ್ರೆ ಒಂದು ಡಾಕ್ಟರ್, ಲೈಕ್ ಬೆಸ್ಟ್ ಅಂದರೆ ಡರ್ಮಟಾಲಜಿಸ್ಟನ್ನು ಹೋಗಿ ಕನ್ಸಲ್ಟ್ ಮಾಡಿ ನಂತರವೇ ಕ್ರೀಮ್ ಹಚ್ಕೊಳ್ಳೋದು ಉಪಯುಕ್ತ. ಇದಲ್ಲದೆ ಇನ್ನೂ ಕೆಲವು ಇಂಗ್ರೀಡಿಯೆಂಟ್ಸ್ ಲೈಕ್ ಹೈಡ್ರೋಕ್ವಿನೋನ್. ಸೊ ಇದರಿಂದಾಗಿ ನಾವು ಯೂಶಲಿ ಅದನ್ನು ನಾವು ಬೇರೆ ಡಿಸೀಸಸ್ಗೆ ಪ್ರಿಸ್ಕ್ರೈಬ್ ಮಾಡ್ತೀವಿ. ಜನ ಏನು ಮಾಡ್ತಾರೆ, ಅಪ್ಲೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಮಾಡಿ ಆಗಾಗ ಏನಾಗ್ತದೆ, ಇರುವಂಥ ಅವರ ಬಂಗು ಕಪ್ಪಿರುವುದು ಇನ್ನೂ ಹೆಚ್ಚಾಗಿ ಕಪ್ಪಾಗಿ ಹೋಗ್ತದೆ. ಇಂಥ ಕಂಡೀಷನನ್ನು ಟ್ರೀಟ್ ಮಾಡೋದು ತುಂಬ ಕಷ್ಟ. ಸೊ ನಿಮ್ಮ ಮುಖದಲ್ಲಿರೋ ಬಂಗನ್ನು ಟ್ರೀಟ್ ಮಾಡ್ಬೋದು, ಆದರೆ ಇಂಥದ್ದು ಅಂತೇಳಿದ್ರೆ ಹೈಡ್ರೋಕ್ವಿನೋನಿಂದ ಹಚ್ಚಿ ಆಗುವಂತಹ ಕಂಡೀಷನ್ಸ್ ಇನ್ನೂ ಕಷ್ಟ. ಅದು ಒಂದೇ ಇದರಿಂದ ಟ್ರೀಟ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಕ್ರೀಮಿಂದ ಹೋಗೋದಿಲ್ಲ. ಸೊ ಲೇಸರ್ಸ್ ಟ್ರೈ ಮಾಡಬೇಕಾಗ್ತದೆ, ಕೆಮಿಕಲ್ ಪೀಲ್ಸ್ ಟ್ರೈ ಮಾಡಬೇಕಾಗ್ತದೆ. ಸೊ ಅದಕ್ಕಿಂತ ಬೆಸ್ಟ್ ಏನು ಅಂತ ಹೇಳಿದ್ರೆ, ಹೋಗಿ ನಿಮ್ಮ ಡರ್ಮಟಾಲಜಿಸ್ಟನ್ನು ಕನ್ಸಲ್ಟ್ ಮಾಡಿ ಅವ್ರು ಕೊಡುವ ಕ್ರೀಮನ್ನೇ ಅಪ್ಲೈ ಮಾಡಬೇಕು.
ಖಂಡಿತವಾಗಿಯೂ ಮ್ಯಾಮ್. ಈಗ ಈ ವಿಷಯದ ಬಗ್ಗೆ ನಾವು ಮಾತನಾಡುವಾಗ ನೆಕ್ಸ್ಟ್ ನಮಗೆ ಬರುವಂತಹ ಸಮಸ್ಯೆ ಏನು ಅಂತ ಹೇಳಿದ್ರೆ, ಸೌಂದರ್ಯ ವರ್ಧಕಗಳು ಅಂತ ಬಂದಾಗ ಮಾರ್ಕೆಟ್ನಲ್ಲಿ ಎಲ್ಲವನ್ನೂ ಕೂಡ ಕೊಡ್ತಾರೆ. ಅದನ್ನ ಯಾವ ಸ್ಕಿನ್ನಿಗೆ ಬಳಸ್ಬೋದು, ಯಾವುದಕ್ಕೆ ಬಳಸಬಾರ್ದು ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇರುವುದಿಲ್ಲ. ಇಂಥ ಸಂದರ್ಭದಲ್ಲಿ ಎಲ್ಲರ ಒಂದು ಚರ್ಮದ ಮಾದರಿಗೆ ಎಲ್ಲಾ ರೀತಿಯ ಕ್ರೀಮ್ಗಳು ಕೂಡ ಪರಿಣಾಮಕಾರಿ ಆಗ್ತವ ಅನ್ನುವಂಥದ್ದು?
ಇಲ್ಲ, ಯಾಕಂತೇಳಿದ್ರೆ ನಮ್ಮ ಸ್ಕಿನ್, ನನ್ನ ಸ್ಕಿನ್ ನಿಮ್ಮ ಸ್ಕಿನ್ಗಿಂತ ಕಂಪ್ಲೀಟ್ಲಿ ಡಿಫ್ರೆಂಟ್ ಇರ್ತದೆ. ಯಾಕಂತೇಳಿದ್ರೆ ಕೆಲವ್ರದ್ದು ಆಯಿಲಿ ಇರ್ತದೆ, ಕೆಲವ್ರದ್ದು ಡ್ರೈ, ಕೆಲವ್ರದ್ದು ಕಾಂಬಿನೇಷನ್, ಇನ್ನು ಕೆಲವ್ರದ್ದು ಸೆನ್ಸಿಟಿವ್ ಸ್ಕಿನ್ ಇರ್ತದೆ. ಸೊ ಆಯಿಲಿಗೆ ಕೊಡುವಂಥ ಕ್ರೀಮ್ ನಾವು ಯೂಶಲಿ ಆಗಿ ಡ್ರೈ ಸ್ಕಿನ್ಗೆ ಕೊಡೋದಿಲ್ಲ. ಸೊ ಆಯಿಲಿ ಸ್ಕಿನ್ಗೆ ಏನಾಗ್ತದೆ ಅಂತ ಹೇಳಿದ್ರೆ, ಸೀಬಮ್ ಪ್ರೊಡಕ್ಷನ್ ಅಂತ ಹೇಳಿದ್ರೆ ಜಿಡ್ಡು ಪ್ರೊಡಕ್ಷನ್ ತುಂಬ ಜಾಸ್ತಿ ಇರ್ತದೆ. ಅದೇ ಡ್ರೈ ಸ್ಕಿನ್ನಲ್ಲಿ ಅದು ಅಷ್ಟು ಇರುವುದಿಲ್ಲ. ಸೊ ಡ್ರೈ ಸ್ಕಿನ್ಗೆ ನಾವು ಮಾಯಿಶ್ಚರೈಸರ್ಸ್ ಜಾಸ್ತಿ ಕೊಡ್ತೇವೆ. ಆದರೆ ನಾವು ಆಯಿಲಿ ಸ್ಕಿನ್ಗೆ ಅದನ್ನೇ ಕೊಟ್ಟರೆ ಅವರಲ್ಲಿ ಪೋರ್ಸ್ ಅಂತ ಇರ್ತವೆ ಮುಖದಲ್ಲಿ, ಅದೆಲ್ಲ ಬ್ಲಾಕ್ ಆಗಿ ಇನ್ನೂ ಮೊಡವೆ ಇರ್ತದಲ್ಲ, ಅದೆಲ್ಲ ಹೆಚ್ಚಾಗುವ ಸಾಧ್ಯತೆ ಇರ್ತದೆ. ಸೊ ನೀವು ಸಿಕ್ಕಿದ್ದನ್ನೆಲ್ಲ ಟ್ರೈ ಮಾಡೋದು ಅವಾಯ್ಡ್ ಮಾಡಬೇಕು. ಏನೇ ಇದ್ದರೂ ಬೆಸ್ಟ್ ಅಂತ ಹೇಳಿದರೆ ಡಾಕ್ಟರ್ಸನ್ನೇ ಕನ್ಸಲ್ಟ್ ಮಾಡೋದು. ಈ ಕೆಲವ್ರು ಏನು ಮಾಡ್ತಾರೆ, ಇದು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾರೆ, ಇದು ಅದು ಎಲ್ಲ 3-4 ಎಲ್ಲ ಟ್ರೈ ಮಾಡಲಿಕ್ಕೆ ಹೋಗ್ತಾರೆ, ಯಾವುದು ವರ್ಕ್ ಆಗೋದಿಲ್ಲ. ಒಂದು ಕ್ರೀಮ್ ನಿಮ್ಮ ತ್ವಚೆಯ ಮೇಲೆ ಆ್ಯಕ್ಟ್ ಮಾಡಬೇಕು ಅಂದರೆ ಅಟ್ಲೀಸ್ಟ್ 4 to 6 weeks ಕೊಡಲೇಬೇಕು. So every now and then change ಮಾಡಿದರೆ ನಿಮ್ಮ ಸ್ಕಿನ್ ಬ್ಯಾರಿಯರ್ ಕಂಪ್ಲೀಟ್ಲಿ ಹಾಳಾಗ್ತದೆ. ಬ್ಯಾರಿಯರ್ ಅಂದರೆ skin is the first barrier. ಏನಾದರೂ ಡಿಫೆನ್ಸಿಗೆ ನಮ್ಮದು ಫಸ್ಟ್ ಬರೋದೇ ಸ್ಕಿನ್. ಸೊ ಸ್ಕಿನ್ ಮೇಲೆ ಯಾವತ್ತೂ ಎಕ್ಸ್ಪೆರಿಮೆಂಟ್ ಮಾಡಬಾರ್ದು. ಅದು ಸ್ಕಿನ್ ಮೇಲೆ ಅಲ್ಲ, ಅದು ಸಿಸ್ಟಮಿಕ್ ಅಬ್ಸಾರ್ಪ್ಷನ್ ಅಂತ ಹೇಳಿದ್ರೆ ದೇಹದಲ್ಲೂ ಕೂಡ ಅಬ್ಸಾರ್ಬ್ ಆಗುವ ಸಾಧ್ಯತೆ ಇರ್ತದೆ. ಈಗ ನೀವೆಲ್ಲ ನ್ಯೂಸಲ್ಲಿ ಆಲ್ರೆಡಿ ಓದಿರ್ಬೋದು, ಕೆಲವೊಂದು ಕ್ರೀಮನ್ನು ಹಚ್ಚಿ ಕಿಡ್ನಿ ಫೇಲ್ ಆಗಿರೋ ಕಂಡೀಷನ್ಸ್ ಕೂಡ ಈಗೀಗ ಇತ್ತೀಚೆಗೆ ನ್ಯೂಸ್ ಪೇಪರ್ಸಲ್ಲಿ ಬಂದಿದೆ. So better not to try anything. ಈಗ ಹೇಗೆ ನಾವು ಟ್ಯಾಬ್ಲೆಟ್ ತಗೊಳ್ಳಿಕ್ಕಿಂತ ಮುಂಚೆ ನೋಡಿ ಹಲವಾರು ಜನರು ಕೇಳಿ ತಗೊಳ್ತೇವೆ, ಹಾಗೆ ಸ್ಕಿನ್ ಕೂಡ ಏನು ಹಚ್ಲಿಕ್ಕಿಂತ ಮುಂಚೆ read what is given in the behind, or if you can't ನಮ್ಮ ಹತ್ರ ಬಂದು ಕೇಳಿ, ನಾವು ಆಲ್ವೇಸ್ ಇಲ್ಲಿರ್ತೀವಿ ಗೈಡ್ ಮಾಡಲಿಕ್ಕೆ ನಿಮಗೆ. ಸೊ ಸ್ಕಿನ್ನನ್ನು ಯಾವತ್ತೂ ನೆಗ್ಲೆಕ್ಟ್ ಮಾಡಬೇಡಿ.
ಮ್ಯಾಮ್, ಈಗ ಚರ್ಮ ಅಂತ ಹೇಳಿ ಬಂದಾಗ ನಮ್ಮ ಸಂಪೂರ್ಣ ದೇಹ ಬರುತ್ತೆ, ಮುಖ ಬರುತ್ತೆ. ಮುಖ್ಯವಾಗಿ ಈಗ ನಮ್ಮ Jnanavikasa ಚಾನೆಲ್ ಮಹಿಳೆಯರಿಗೋಸ್ಕರ ಕಾರ್ಯನಿರ್ವಹಿಸುವಂಥ ಒಂದು ಚಾನೆಲ್. ನಮ್ಮಲ್ಲಿ ಮಹಿಳೆಯರಿಗೆ ಒಂದು ಸಾಮಾನ್ಯವಾದಂತಹ ಒಂದು ರೀತಿ ಇರುತ್ತೆ, ಮುಖವನ್ನು ನಾವು ಹೇಗೆ ಮೇಂಟೈನ್ ಮಾಡಬೇಕು ಅಂತ. ಈಗ ಚರ್ಮವನ್ನು ಒಬ್ಬ ಸಾಮಾನ್ಯ ಮಹಿಳೆ ಮನೆಯಲ್ಲಿ ಇರುವಂಥವರು ಯಾವ ರೀತಿಯಾಗಿ ಅದನ್ನು ಒಂದು ಮೇಂಟೈನ್ ಮಾಡಬೇಕು ಅಂತ ನೀವು ಹೇಳ್ತೀರಾ?
ಎಲ್ಲರೂ ಇದೊಂದು ರುಟೀನನ್ನು ಫಾಲೋ ಮಾಡಲೇಬೇಕು. ಫಸ್ಟ್ ಕ್ಲೆನ್ಸಿಂಗ್ ಅಂತೇಳಿದರೆ ಮುಖ ತೊಳೆಯುವುದು ಎಲ್ಲರೂ ಸಾಮಾನ್ಯವಾಗಿ ಮಾಡ್ತೀವಿ. ಕೆಲವರು ಕೇಳ್ಬೋದು ಎಷ್ಟು ಟೈಮ್ ತೊಳಿಬೇಕು ಮುಖನ. 3 to 4 times ತೊಳೆಯೋದು ಕೂಡ ನಾರ್ಮಲ್. ಫಸ್ಟ್ ಬೆಳಿಗ್ಗೆ ಎದ್ದ ತಕ್ಷಣವೇ ಮುಖನ ತೊಳಿಬೇಕು. ಸೊ ನಾರ್ಮಲಿ ನಿಮ್ಮಲ್ಲಿರುವ ಯಾವುದಾದ್ರೂ ಫೇಸ್ ವಾಶ್ ಇಲ್ಲ ಸೋಪ್ ಯೂಸ್ ಮಾಡಿ ಮುಖ ತೊಳಿಬೋದು. ನೆಕ್ಸ್ಟ್ ಯಾವಾಗ ತೊಳಿಬೇಕು? ಕೆಲವರು ಈಗ ಹೊರಗಡೆ ಹೋಗಿ ವರ್ಕ್ ಮಾಡುವಂತಿರ್ತದೆ, ಕೆಲವರು ವರ್ಕೌಟ್ ಮಾಡ್ತಾರೆ, ಕೆಲವರು ಯೋಗ ಮಾಡ್ತಾರೆ, ಅದೆಲ್ಲ ಮಾಡಿ ಕೆಲವರು ಸ್ವಲ್ಪ ಬೆವರ್ಬೋದು. ಸೊ ನಿಮ್ಮ ನಿಮ್ಮ ಸ್ಕಿನ್ ಕಂಡೀಷನ್ ಮೇಲೆ ಇಮಿಡಿಯೇಟ್ಲಿ ಆಫ್ಟರ್ ವರ್ಕೌಟ್ ನೀವು ವಾಶ್ ಮಾಡ್ಬೋದು ಫೇಸ್ನ. ತುಂಬ ಜಿಡ್ಡಿದ್ರೆ ಮತ್ತೆ ಫೇಸ್ ವಾಶ್ ಯೂಸ್ ಮಾಡ್ಬೋದು. ತುಂಬ ಜಿಡ್ಡಿಲ್ಲ ಅಂದರೆ ನಾರ್ಮಲ್ ವಾಟ್ರಲ್ಲೇ ಫೇಸ್ನ ವಾಶ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಯಾವಾಗ ಮುಖ ತೊಳಿಬೇಕು ಅಂತೇಳಿದ್ರೆ ಈವ್ನಿಂಗ್. ಈಗ ಹೊರಗಡೆ ಕೆಲಸಕ್ಕೆ ಹೋಗಿರ್ತೀರಾ, ಫುಲ್ ಕೆಲಸ ಎಲ್ಲ ಮಾಡಿಕೊಂಡು ಮನೆಗೆ ಬಂದ ತಕ್ಷಣ ಮುಖನ ತೊಳ್ಕೊಳ್ಬೇಕು. ಆಗ ಸಹ ನೀವು ಫೇಸ್ ವಾಶ್ನ ಯೂಸ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಯಾವಾಗ ಮುಖ ತೊಳಿಬೇಕು? ಬೆಡ್ಗೆ ಹೋಗ್ಲಿಕ್ಕಿಂತ ಮುಂಚೆ ಅಂತೇಳಿದರೆ ಮಲಗಲಿಕ್ಕಿಂತ ಮುಂಚೆ. ಸೊ ಇಮಿಡಿಯೇಟ್ಲಿ ಜಸ್ಟ್ ವಾಟರಿಂದ ಫೇಸ್ ವಾಶ್ನ ಮಾಡಿದರೆ ಸಾಕು. ಮತ್ತು ನಿಮಗೆ ಕೆಲವು ಕ್ರೀಮ್ಸ್ನ ನಿಮ್ಮ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರ್ಬೋದು, ಅಂಥದ್ದನ್ನು ನೆಕ್ಸ್ಟ್ ಮಲಗಲಿಕ್ಕಿಂತ ಮುಂಚೆ ಹಾಫ್ ಆನ್ ಅವರ್ ಮುಂಚೆ ಅಪ್ಲೈ ಮಾಡಿ ಮಲಗೋದು ಸೂಕ್ತ. ನೆಕ್ಸ್ಟ್ ಸ್ಟೆಪ್ ಅಂತೇಳಿದ್ರೆ ಮಾಯ್ಶ್ಚರೈಸ್. ಎಲ್ಲರೂ ನಿಮ್ಮ ತ್ವಚೆಯನ್ನು ಮಾಯ್ಶ್ಚರೈಸ್ ಮಾಡಲೇಬೇಕು. ಸೊ ಕೆಲವರು ಏನು ಹೇಳ್ತಾರೆ, ನಂದು ಆಯಿಲಿ ಫೇಸ್, ಆಲ್ರೆಡಿ ಮಾಯ್ಶ್ಚರ್ ಇದೆ. ಇಲ್ಲ, ಹಾಗೆ ವರ್ಕ್ ಆಗೋದಿಲ್ಲ. ಸೊ ಮಾಯ್ಶ್ಚರೈಸರ್ ಅನ್ನೋದು ನಿಮ್ಮದು second step, most important step ಆಗಿರ್ತದೆ. ಯಾಕಂತೇಳಿದರೆ ಸ್ಕಿನ್ ಅದು ಬ್ಯಾರಿಯರ್ ಅಲ್ವಾ, ಅದನ್ನು ನಾವು ಪ್ರೊಟೆಕ್ಟ್ ಮಾಡಬೇಕು. ಸೊ ಮಾಯ್ಶ್ಚರೈಸ್ ಮಾಡೋದ್ರಿಂದ ಸ್ಕಿನ್ ಬ್ಯಾರಿಯರ್ ಇಂಟ್ಯಾಕ್ಟ್ ಇರ್ತದೆ ಹಾಗೂ ನಿಮಗೆ ಮುಟ್ಟುವಾಗ ಗೊತ್ತಾಗ್ತದೆ ನಿಮ್ಮ ಸ್ಕಿನ್ ಎಷ್ಟು ಸಪ್ಪಲ್ ಅಂದರೆ ಸಾಫ್ಟ್ ಆಗಿ ಇರ್ತದೆ. ಸೊ ನೆಕ್ಸ್ಟ್ SPF ಅಂದರೆ ಸನ್ಸ್ಕ್ರೀನನ್ನು ನೀವು ಯೂಸ್ ಮಾಡಲೇಬೇಕು. ಸ್ಪೆಷಲಿ ನಾವು ಇಂಡಿಯನ್ಸ್, ನೀವು ನೋಡಿರ್ಬೋದು ಕೆಲವು ಮಹಿಳೆಯರ ಮುಖದಲ್ಲಿ ಬಂಗು ಹೆಚ್ಚಾಗಿ ಕಾಣಿಸ್ತದೆ. ಅಂಥವರು ಅಲ್ಲದೆ ಎಲ್ಲರೂ ಜನಸಾಮಾನ್ಯ ಎಲ್ಲರೂ SPFನ ಯೂಸ್ ಮಾಡಬೇಕು, ಅಂದರೆ ಸನ್ಸ್ಕ್ರೀನನ್ನು. ಯಾಕೆ ಅಂತ ಹೇಳಿದರೆ first and foremost uneven skin tone. ಕೆಲವರಿಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರ್ತದೆ. ಫೋರ್ಹೆಡ್ ಅಂದರೆ ನಿಮ್ಮದು ಹಣೆಯಲ್ಲಿ ಕಪ್ಪಿರ್ಬೋದು, ಮತ್ತು ನಿಮ್ಮ ಚೀಕ್ಸ್ ಬೇರೆ ಕಲರ್, ಆ ಥರ ಒಂದೊಂದು ಕಡೆ ಒಂದೊಂದು ಕಲರ್ ಇರ್ತದೆ ಯೂಶಲಿ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ಸನ್ಸ್ಕ್ರೀನ್ is a best ಇದು. ಓಕೆ, ಅದಲ್ಲದೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೂಡ ಇರ್ತದೆ ಸನ್ಸ್ಕ್ರೀನಲ್ಲಿ, ಆಯಿತಾ? ವ್ರಿಂಕಲ್ಸ್ ಬೀಳುವುದೆಲ್ಲ ಕಮ್ಮಿ ಆಗ್ತದೆ. ಅದಲ್ಲದೆ ಕ್ಯಾನ್ಸರ್ ಅಂದರೆ ಸ್ಕಿನ್ ಕ್ಯಾನ್ಸರ್ ಹೆಚ್ಚಾಗಿ ನಾವು ಮಾತಾಡೋದಿಲ್ಲ ಸ್ಕಿನ್ ಕ್ಯಾನ್ಸರ್ ಬಗ್ಗೆ, ಅದನ್ನು ಕೂಡ ತಡೆಗಟ್ಟಲಿಕ್ಕೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಇರೋದೇ ಸನ್ಸ್ಕ್ರೀನ್. ಸೊ ಸನ್ಸ್ಕ್ರೀನನ್ನು ಎಲ್ಲರೂ ಯೂಸ್ ಮಾಡಲೇಬೇಕು ಅಂತ 2 ಫಿಂಗರ್ಸ್ ಅಷ್ಟು ತಗೊಂಡು ಇಡೀ ಮುಖಕ್ಕೆ ಅಪ್ಲೈ ಮಾಡಬೇಕು. ನೆಕ್ಸ್ಟ್ ನಮ್ಮ ನೆಕ್ಕನ್ನು ಯಾವತ್ತೂ ನಾವು ಇಗ್ನೋರ್ ಮಾಡಬಾರ್ದು. ಯಾಕಂದರೆ ನಮ್ಮದು ಏಜಿಂಗಿದು ಫಸ್ಟ್ ಸೈನ್ಸ್ ಯೂಶಲಿ ನೆಕ್ಕಿಂದನೇ ಸ್ಟಾರ್ಟ್ ಆಗೋದು. ನೆಕ್ಕಿದು ಮತ್ತು ತ್ವಚೆದು ಸ್ಕಿನ್ ತುಂಬ ಡಿಫ್ರೆಂಟ್ ಇರ್ತದೆ. ಸೊ ಯಾವಾಗಲೂ ಏನು ಅಪ್ಲೈ ಮಾಡಿದರೂ ಮುಖದಿಂದ ನೆಕ್ ತನಕ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಲೇಬೇಕು.
ಈಗ ಸೌಂದರ್ಯವರ್ಧಕಗಳ ಬಗ್ಗೆ ನಾವೊಂದಷ್ಟು ಮಾತಾಡಿದ್ವಿ ಮ್ಯಾಮ್. ಚರ್ಮದ ಸಂರಕ್ಷಣೆ ಅನ್ನುವಂಥದ್ದು ಬರಿಯ ನಾವು ಉಪಯೋಗಿಸುವಂತಹ ಕ್ರೀಮ್ಗಳಿರಬಹುದು ಅಥವಾ ಯಾವುದೋ ರೀತಿಯ ಸೀರಮ್ಗಳಿರ್ಬೋದು, ಇವುಗಳಲ್ಲಷ್ಟೇ ಇದೆಯೋ ಅಥವಾ ನಾವು ತಿನ್ನುವಂತಹ ಆಹಾರದಲ್ಲಿದೆಯಾ? ಇದ್ರೆ ಯಾವ ತೆರನಾದ ಒಂದು ಆಹಾರದ ರುಟೀನನ್ನು ನಾವು ಮಾಡಬೇಕು ಅಂತ ಹೇಳ್ತೀರಾ?
Actually it's a very good question. ಯಾಕಂತ ಹೇಳಿದ್ರೆ ಕೆಲವರು ಅನ್ನಿಸ್ತಾರೆ ಜಸ್ಟ್ ಕ್ರೀಮ್ ಹಚ್ಚಿದ್ರೆ ಎಲ್ಲ ಹೋಗ್ಬಿಡುತ್ತೆ ಅಂತ. ಇಲ್ಲ, ನಾವು ಡಯಟ್, ನಾವು ಏನು ತಿಂತೀವಿ ಅದು ಕೂಡ ನಮ್ಮ ಸ್ಕಿನ್ ಮೇಲೆ ತುಂಬ ಪರಿಣಾಮವನ್ನು ಬೀರ್ತದೆ. ಸ್ಪೆಷಲಿ ಈಗ ನಿಮಗೆ ಮೊಡವೆ ಇದೆ ಅಂತ ಅಂದ್ಕೊಳ್ಳಿ, ಈಗ ಡಾಕ್ಟರ್ಸ್ ಕ್ರೀಮನ್ನು ಪ್ರಿಸ್ಕ್ರೈಬ್ ಮಾಡ್ತಾರೆ ಹೌದು, ಆದರೆ ನೀವು ಕೆಲವೊಂದು ಐಟಮ್ಸ್ನ ಅವಾಯ್ಡ್ ಮಾಡಲೇಬೇಕು, ಸ್ಪೆಷಲಿ ಆಯಿಲಿ ಫುಡ್, ಓಕೆನಾ. ಅದು ಬಿಟ್ಟು ಜಂಕ್ ಫುಡ್ಸ್, ಕರ್ದಿದ್ದು, ಫ್ರೈಡ್ ಐಟಮ್ಸ್ ಅದೆಲ್ಲ ಅವಾಯ್ಡ್ ಮಾಡಬೇಕು. ಅದರೊಟ್ಟಿಗೆ ಶುಗರ್ಸ್ನ ಕೂಡ ಕಟ್ ಡೌನ್ ಮಾಡಬೇಕು. ಕೆಲವ್ರಿಗೆ ಏನಾಗ್ತದೆ ಅಂತ ಅದೆಲ್ಲ ಟ್ರಿಗರ್ ಮಾಡ್ತದೆ. ಸೊ ನೀವು ಈಗ ತಿಂದಿರ್ತೀರ, ನೆಕ್ಸ್ಟ್ ದಿನನೇ ನೋಡಿದರೆ ಆ್ಯಕ್ನೆ ಅಂದರೆ ಮೊಡವೆಗಳು ಎದ್ದಿರ್ತದೆ. ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ನೀವು ಆದಷ್ಟು ಕಟ್ ಡೌನ್ ಮಾಡಬೇಕು, ಇಲ್ಲ ಅಂತೇಳಿದರೆ ಏನು ವರ್ಕೌಟ್ ಆಗೋದಿಲ್ಲ. ಇನ್ನು ಕೆಲವರಿಗೆ ಡ್ರೈ ಸ್ಕಿನ್ ಇರ್ತದೆ, ಅಂಥವರು ವಿಟಮಿನ್ ಎ ಹೆಚ್ಚಿರುವಂಥ ಪದಾರ್ಥಗಳನ್ನು ತಿನ್ನಬೇಕು. ಸೊಪ್ಪುಗಳು ಮತ್ತು ಕ್ಯಾರೆಟ್, ಡೇಟ್ಸ್ ಅಂಥದ್ದನ್ನೆಲ್ಲ ಹೆಚ್ಚಾಗಿ ತಿನ್ನಬೇಕಾಗ್ತದೆ. ಇನ್ನು ಸ್ಪೆಷಲಿ ನಮ್ಮ ಈ ರೀಜನಲ್ಲಿ ಉಳ್ಕಡ್ಡಿ ಅಂತ ಹೇಳ್ತೀವಿ, that is ring worm. ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದರೆ ಆ್ಯಕ್ಚುಲಿ ಡಯಟಿಗೂ ಮತ್ತು ಅದಕ್ಕೆ ಏನು ಕೋರಿಲೇಷನ್ ಇಲ್ಲ. ಸ್ಪೆಷಲಿ ಕೆಲವು ನಂಜು ಪದಾರ್ಥ ಅಂತ ಲೋಕಲ್ ಲ್ಯಾಂಗ್ವೇಜಲ್ಲಿ ನಾವು ಏನು ಯೂಸ್ ಮಾಡ್ತೀವಿ ಅದನ್ನು ತಿನ್ನುವಾಗ ಇಚ್ಚಿಂಗ್ ಜಾಸ್ತಿ ಆಗ್ತದೆ. ಸೊ ಅಂಥ ಪದಾರ್ಥಗಳನ್ನು ನಾವು ಕಟ್ ಡೌನ್ ಮಾಡಬೇಕು. ಇನ್ನು ಸ್ಪೆಷಲಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಅರ್ಟಿಕೇರಿಯಾ. ಈಗ ಗಾದ್ರೆ ಗಾದ್ರೆ ಬೀಳುವಂಥ ಒಂದು ರೋಗ ಇರ್ತದೆ ಹೆಚ್ಚಾಗಿ, ಮಕ್ಕಳಲ್ಲಿ ಸಹ ನೋಡ್ತೀವಿ, ದೊಡ್ಡವರಲ್ಲಿ ಸಹ ನೋಡ್ತೀವಿ. ಅಂಥವ್ರು ಏನು ಮಾಡಬೇಕು ಅಂದರೆ ಕೆಲವು ಐಟಮ್ಸ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಸ್ಪೆಷಲಿ ಇದು sea food items like fish, prawns ಅದನ್ನೆಲ್ಲ ಕಂಪ್ಲೀಟಾಗಿ ಕಟ್ ಡೌನ್ ಮಾಡಬೇಕು. ಅದರೊಟ್ಟಿಗೆ ಮೀಟ್ ಅಂದರೆ ಚಿಕನ್ ಅಂಥದ್ದನ್ನೆಲ್ಲ ತಿನ್ನೋದು ಕಮ್ಮಿ ಮಾಡಬೇಕು, ಡೈರಿ ಪ್ರಾಡಕ್ಟ್ಸ್ ಅದೆಲ್ಲ. ಆಗ ಬೆಸ್ಟ್ ಅಂತ ಹೇಳಿದ್ರೆ ಒಂದು ಡೈರಿ ಇಟ್ಕೊಳ್ಬೇಕು ನೀವು. ಆ ಡೈರಿಯಲ್ಲಿ ನೀವು ಮೆನ್ಷನ್ ಮಾಡಬೇಕು, ಈ ತಿಂದೆ, ಇದು ತಿಂದಾಗ ನನಗೆ ಈ ಥರ ಬರ್ತಿದೆ. ಸೊ ಅಂಥದ್ದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಈಗ ಅವಾಯ್ಡ್ ಮಾಡಲಿಲ್ಲ ಅಂದರೆ ತುಂಬ ರಿಯಾಕ್ಷನ್ ಆಗುವ ಚಾನ್ಸಸ್ ಇರ್ತದೆ. ತುಟಿ ಊದುದು, ಮತ್ತು ಕೆಲವೊಂದು ಸತಿ ತುಂಬ ವಿಪರೀತವಾದಾಗ ಉಸಿರಾಡಲಿಕ್ಕೂ ಕೂಡ ತೊಂದರೆ ಆಗುವ ಚಾನ್ಸಸ್ ಇರ್ತದೆ, ಮತ್ತು ಕ್ಯಾಶುಯಾಲಿಟಿಗೆ ಬಂದು ಅಡ್ಮಿಟ್ ಆಗುವ ಪರಿಸ್ಥಿತಿ ಕೂಡ ಉಂಟಾಗ್ಬೋದು. ಸೊ ಆದಷ್ಟು ಡಯಟಲ್ಲಿ ನಾವು ಎಚ್ಚರಿಕೆಯನ್ನು ಇಡಬೇಕಾಗ್ತದೆ, ವಹಿಸಬೇಕಾಗ್ತದೆ.
ವಹಿಸ್ಬೇಕು. ಓಕೆ ಮ್ಯಾಮ್, ಈಗ ಮುಂದುವರೆದು ಕೇಳೋದಾದರೆ ಬಹುಶಃ ಈ ಪ್ರಶ್ನೆ ತುಂಬ ಜನಕ್ಕೆ ಕಾಡುವಂಥ ಪ್ರಶ್ನೆ. ಸಾಮಾನ್ಯವಾಗಿ ನಾವು ಚರ್ಮದ ಸಮಸ್ಯೆ ಅಂತ ಹೇಳಿದಾಗ ನಿಮ್ಮ ಚರ್ಮದ ಮಾದರಿ ಯಾವುದು ಅಂತ ಕೇಳ್ತೀವಿ. ಆಯಿಲಿ ಸ್ಕಿನ್ ಇದೆಯಾ ಅಥವಾ ನಿಮ್ಮದು ಡ್ರೈ ಸ್ಕಿನ್ ಇದೆಯಾ, ಇದನ್ನು ನಾವು ಒಂದು ಕಂಡ್ಕೊಳ್ಳೋದು ಹೇಗೆ ಅಂತ ಇದರ ಒಂದು ಈಗ ಡಾಕ್ಟರ್ಸ್ ಇದನ್ನು ಜಡ್ಜ್ ಮಾಡ್ಬೋದು, ಆದರೆ ಒಬ್ಬ ಸಾಮಾನ್ಯರಾಗಿ ನಮ್ಮನ್ನು ನೋಡಿದಾಗ ನನ್ನ ಸ್ಕಿನ್ನಿನ ವೆರೈಟಿ ಯಾವುದು ಅಂತ ನಾನು ತಿಳ್ಕೊಳ್ಳೋದು ಕಷ್ಟ. ಸೊ ಇದನ್ನು ನೀವು ಯಾವ ರೀತಿ ಜಡ್ಜ್ಮೆಂಟ್ ಮಾಡ್ತೀರಾ ಅಂತ ಮ್ಯಾಮ್?
ಯೂಶಲಿ ನಮ್ಮ ಲಿಟ್ರೇಚರ್ ಪ್ರಕಾರ ಆ ಥರ ಏನೂ ಇಲ್ಲ ಸ್ಕಿನ್ ಟೈಪ್ಸ್. ಯೂಶಲಿ ನಮ್ಮದ್ರಲ್ಲಿ ಟೈಪ್ 1, ಟೈಪ್ 2 ಅಂತೇಳಿ ಫಿಟ್ಸ್ ಪ್ಯಾಟ್ರಿಕ್ ಅಂತೇಳಿದ್ರೆ ನಮ್ಮ ಕಲರ್ ಮೇಲೆ ಡಿಪೆಂಡ್ ಆಗಿ ನಾವು ಯೂಶಲಿ ಕ್ಯಾಟಗರೈಸ್ ಮಾಡೋದು. ಆದರೆ ಈಗ ಏನಾಗಿದೆ ಟ್ರೆಂಡ್ಸಲ್ಲಿ ಎಲ್ಲರೂ ನನಗೆ ಆಯಿಲಿ ಸ್ಕಿನ್ ಇದೆ, ಕಾಂಬಿನೇಷನ್ ಸ್ಕಿನ್ ಇದೆ ಅಂತೆಲ್ಲ ಹೇಳ್ತೀವಿ. ಸೊ ಆಯಿಲಿ ಸ್ಕಿನ್ ಅಂತ ಹೇಳಿದರೆ ಮುಖ ತೊಳೆದ ತಕ್ಷಣವೇ ಒಂದು 10 ಮಿನಿಟ್ಸ್ ಒಳಗೆ ನಿಮ್ಮ ಮುಖ ಮತ್ತೆ ಮತ್ತೆ ಜಿಡ್ಡಾಗ್ತಿದೆ ಅಂತ ಹೇಳಿದರೆ ನಿಮಗೆ ಆಯಿಲಿ ಸ್ಕಿನ್ ಇದೆ ಅಂತೇಳಿ. ಡ್ರೈ ಅಂತ ಹೇಳಿದರೆ ಮುಖ ತೊಳೆದ ತಕ್ಷಣ ನಿಮಗೆ ಅದು ಸುಕ್ಕು ಕಟ್ಟುವ ಫೀಲಿಂಗ್ ಬರ್ತದೆ, ಆಗ ನಿಮಗೆ ಡ್ರೈ ಸ್ಕಿನ್ ಇದೆ ಅಂತ ಹೇಳಿ. ಕಾಂಬಿನೇಷನ್ ಸ್ಕಿನ್ ಅವ್ರಿಗೆ ಏನಾಗ್ತದೆ ಅಂತ ಹೇಳಿದರೆ, ಸ್ಪೆಷಲಿ ಟಿ ಝೋನ್ ಅಂತ ಹೇಳ್ತೀವಿ, ಅಂದರೆ ಮೂಗು ಮತ್ತು ಫೋರ್ಹೆಡಲ್ಲಿ ಎಣ್ಣೆ ಜಿಡ್ಡಿನ ಅಂಶ ಜಾಸ್ತಿ ಇರ್ತದೆ ಮತ್ತು ಚೀಕ್ಸ್ ಯೂಶಲಿ ಡ್ರೈ ಇರ್ತದೆ. ಇಂಥವರನ್ನು ನಾವು ಕಾಂಬಿನೇಷನ್ ಸ್ಕಿನ್ ಟೈಪ್ ಅಂತ ಹೇಳ್ತೀವಿ. ನಾರ್ಮಲ್ ಅಂದರೆ ಸ್ಕಿನ್ ಟೈಪ್ ಅಂತ ಹೇಳಿದ್ರೆ ವಿಪರೀತವಾಗಿ ಜಿಡ್ಡಿರುವುದಿಲ್ಲ, ವಿಪರೀತ ಡ್ರೈ ಇರುವುದಿಲ್ಲ, ನಾರ್ಮಲ್ ಆಗಿರ್ತದೆ ಅವರ ಸ್ಕಿನ್. ಇನ್ನೊಂದು ಟೈಪ್ ಅಂದರೆ ಸೆನ್ಸಿಟಿವ್. ಅವರಿಗೆ ಎಲ್ಲ ಅಂದರೆ ಬಿಸಿಲಿಗೆ ಹೋದ ತಕ್ಷಣ ಕೆಂಪಾಗುವುದು, ಉರಿಯುವುದು ಇಂಥದ್ದೆಲ್ಲ, ಮತ್ತು ಕೆಲವು ಕ್ರೀಮ್ಸನ್ನು ಹಚ್ಚಿದ ತಕ್ಷಣ ಸ್ಕಿನ್ ರಿಯಾಕ್ಟ್ ಆಗ್ತದೆ. ಇವರನ್ನು ನಾವು ಸೆನ್ಸಿಟಿವ್ ಸ್ಕಿನ್ ಟೈಪ್ ಅಂತ ಹೇಳ್ತೀವಿ.
ಮ್ಯಾಮ್, ಈಗ ಮಳೆಗಾಲ ಆರಂಭ ಆಗಿದೆ. ಬೇಸಿಗೆ ಕಾಲದಲ್ಲಿ ಒಂದು ವೆದರೇ ಬೇರೆ ರೀತಿಯಾಗಿರ್ತದೆ, ಚಳಿಗಾಲದ್ದು ಬೇರೆ. ಹೀಗೆ ಈ ಮೂರು ಕಾಲದಲ್ಲಿ ಡಿಫ್ರೆಂಟ್ ಆಗಿ ನಮ್ಮ ಚರ್ಮವನ್ನು ಹೇಗೆ ರಕ್ಷಿಸಬೇಕು ಅಂತ ಹೇಳ್ತೀರಾ ನೀವು?
ಸಿ, ಆಲ್ರೆಡಿ ನಾನು ಹೇಳಿದ 3 ಬೇಸಿಕ್ ಸ್ಟೆಪ್ಸ್ನ ನೀವು ಫಾಲೋ ಮಾಡಲೇಬೇಕು: ಕ್ಲೆನ್ಸ್, ಮಾಯ್ಶ್ಚರೈಸ್ ಮತ್ತು ಸನ್ಸ್ಕ್ರೀನ್. ಸೊ ಅದೇ ಸೇಮ್ ರುಟೀನ್ನ ನೀವು ಎವ್ರಿ ಸೀಸನ್ ಸಹ ಫಾಲೋ ಮಾಡಲೇಬೇಕು. ಈ ರೈನಿ ಸೀಸನಲ್ಲಿ ಏನಾಗ್ತದೆ ಅಂದರೆ ಹೇಳಿದರೆ, ನಮ್ಮ ಆಯಿಲ್ ಪ್ರೊಡಕ್ಷನ್ ಸ್ವಲ್ಪ ಜಾಸ್ತಿ ಆಗ್ತದೆ ಮುಖದಲ್ಲಿ. ಸೊ ಮೊಡವೆಗಳು ಜಾಸ್ತಿ ಆಗುವ ಚಾನ್ಸಸ್ ಇರ್ತದೆ. ಸೊ ನಿಮ್ಮ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದಂಥ ಕ್ರೀಮ್ಸ್ನ ನೀವು ಕರೆಕ್ಟಾಗಿ ಯೂಸ್ ಮಾಡಬೇಕು. ಹಾಗೂ ನಿಮ್ಮ ಪಿಲ್ಲೋ ಕವರ್ಸ್ ಇದೆ ಅಲ್ಲ, ಅದನ್ನು ನೀವು ಕರೆಕ್ಟಾಗಿ ವಾಶ್ ಮಾಡಬೇಕು. ಎವ್ರಿ 2 to 3 days change ಮಾಡಲೇಬೇಕು, ಇಲ್ಲ ನಿಮ್ಮದು ಮೊಡವೆ ಬರುವ ಚಾನ್ಸಸ್ ಜಾಸ್ತಿ ಆಗ್ತದೆ. ಓಕೆ, ಮಳೆಗಾಲದಲ್ಲಿ ಕೂಡ ಸೇಮ್ 3 ಸ್ಟೆಪ್ಸ್ನ ಫಾಲೋ ಮಾಡಿ. ಇನ್ ವಿಂಟರ್ ಏನಾಗ್ತದೆ, ಮುಖ ಫುಲ್ ಡ್ರೈ ಆಗೋ ಚಾನ್ಸಸ್ ಇರ್ತದೆ. ಸೊ ಮಾಯ್ಶ್ಚರೈಸರ್ ಜಾಸ್ತಿಯಾಗಿ ಹಚ್ಚಬೇಕು. ಸೊ ತುಂಬ ಡ್ರೈ ಆಗ್ತಿದೆ ಅಂದರೆ ಬೆಳಿಗ್ಗೆ ಹಚ್ಚಿದ ಮಾಯ್ಶ್ಚರೈಸರ್ನ ಮತ್ತೆ ನೀವು ರಿಪೀಟ್ ಮಾಡಲೇಬೇಕಾಗ್ತದೆ. ಎವ್ರಿ 2 ಅವರ್ಸ್ಗೆ 3 ಅವರ್ಸ್ಗೆ ರಿಪೀಟ್ ಮಾಡ್ಬೋದು. ಇನ್ನು ಸಮ್ಮರಲ್ಲಿ ವಿಪರೀತವಾಗಿ ಸನ್ ಅಂದರೆ ಈಗಿನ ಗ್ಲೋಬಲ್ ವಾರ್ಮಿಂಗ್ ಇದ್ದ ಕಂಡೀಷನಲ್ಲಿ ಸನ್ ಅದೇಗೆ ಜಾಸ್ತಿ ಆಗ್ತಿದೆ. So sunscreen should be repeated every 2 ಅವರ್ಸ್ಗೆ ನೀವು ರಿಪೀಟ್ ಮಾಡಬೇಕಾಗ್ತದೆ. ಸ್ಪೆಷಲಿ ನೀವು ಔಟ್ಡೋರಲ್ಲಿ ಅಂದರೆ ಹೊರಗಡೆ ಕೆಲಸ ಮಾಡುವವರಾದರೆ ಎವ್ರಿ 2 ಅವರ್ಸ್ಗೆ ಸನ್ಸ್ಕ್ರೀನ್ನ ರಿಪೀಟ್ ಮಾಡಬೇಕು.
ಮ್ಯಾಮ್, ಈಗ ಮಾರುಕಟ್ಟೆಯಲ್ಲಿ ನಾವು ನೋಡೋದಾದ್ರೆ ಒಂದಷ್ಟು ಕ್ರೀಮ್ಗಳಿದ್ದಾವೆ, ಒಂದಷ್ಟು ಎಂಥ ಸೀರಮ್ಗಳಿದ್ದಾವೆ. ಈ ಹಿಂದೆ ಗಮನಿಸಿದ್ರೆ ಬರೀ ಕ್ರೀಮ್ಗಳದ್ದಷ್ಟೇ ನಡೀತಾ ಇದ್ದಂಥ ಕಾಲ ಇತ್ತು. ಆದರೆ ಈಗ ಸೀರಮ್ಗಳು ಒಂದಷ್ಟು ಬರ್ತಾ ಇದ್ದಾವೆ. ಯಾವುದೇ ವೆಬ್ಸೈಟ್ ಓಪನ್ ಮಾಡಿದ್ರು ನಮ್ಮ ಸೀರಮ್ ಇದೆ, ಕ್ರೀಮ್ ಇದೆ, ಡೇ ಕ್ರೀಮ್ ಇದೆ, ನೈಟ್ ಕ್ರೀಮ್ ಇದೆ ಅಂತ. ಇವುಗಳ ಈ ವ್ಯತ್ಯಾಸ ಏನು ಅಂತ, ಇವುಗಳನ್ನು ಯಾವ ರೀತಿಯಾಗಿ ನೀವು ಬೇರೆ ಬೇರೆ ರೀತಿ ಅಂತ ಹೇಳ್ತೀರಾ ಅಂತ?
ಸೀರಮ್ಸಲ್ಲಿ ಹಲವು ಬಗೆಯ ಸೀರಮ್ಸ್ ಇದೆ. ನಯಾಸಿನಮೈಡ್ ಅಂತ ನೀವು ಆಲ್ರೆಡಿ ಕಾಮನ್ ಆಗಿ ಕೇಳಿರ್ಬೋದು ಇನ್ಸ್ಟಾಗ್ರಾಮಲ್ಲೆಲ್ಲ. ಆ್ಯಕ್ಚುಲಿ ಅದು ಅಷ್ಟೇನು ಉಪಯುಕ್ತವಿಲ್ಲ, ಓಕೆನಾ? ಸೊ ನಮ್ಮದು ನಾರ್ಮಲ್ ಆಗಿ ಯೂಸ್ ಮಾಡುವಂಥ ನಿಯಾಸಿನಮೈಡ್ ಇದೆ ಅಲ್ಲ ಸೀರಮ್ಸ್, ಅದು ನಾರ್ಮಲ್ ಆಗಿ ಯೂಸ್ ಮಾಡೋ ಕ್ರೀಮ್ಸಲ್ಲಿ ಆಲ್ರೆಡಿ ಇರ್ತದೆ. ನೀವು ಸಪ್ರೇಟಾಗಿ ಅದನ್ನು ಬೈ ಮಾಡಿ ಯೂಸ್ ಮಾಡುವ ಅಗತ್ಯವಿಲ್ಲ. ಇನ್ನು ನೆಕ್ಸ್ಟ್ ಇರೋದು ಐಲೋರೋನಿಕ್ ಆ್ಯಸಿಡ್ ಅಂತೇಳಿ. ಈ ಐಲೋರೋನಿಕ್ ಆ್ಯಸಿಡನ್ನು ಸಹ ತುಂಬ ಹೈಪ್ ಮಾಡ್ತಿದ್ದಾರೆ. ಅದು ಆ್ಯಕ್ಚುಲಿ ನೆಸೆಸಿಟಿಯೇ ಇಲ್ಲ ಸಪ್ರೇಟಾಗಿ ಬೈ ಮಾಡೋದು. ಅದು ಸಹ ನೀವು ನಾರ್ಮಲ್ ಯೂಸ್ ಮಾಡೋ ಕ್ರೀಮ್ಸಲ್ಲಿ ಆಲ್ರೆಡಿ ಇರ್ತದೆ. ಮತ್ತು ಅದು ಕೆಲವು ಸ್ಕಿನ್ ಟೈಪ್ಗೆ ಅದು ಸೂಟು ಸಹ ಆಗೋದಿಲ್ಲ ಐಲೋರಾನಿಕ್ ಆ್ಯಸಿಡ್. ಅಂಥದ್ದೆಲ್ಲ ಯಾರಿಗೆ ಸೂಟ್ ಆಗ್ತದೆ ಅಂತ ಹೇಳಿದ್ರೆ ತುಂಬ ಡ್ರೈ ಸ್ಕಿನ್ ಇರುವವರಿಗೆ ಮಾತ್ರ ಐಲೋರಾನಿಕ್ ಆ್ಯಸಿಡ್ ಸೂಟ್ ಆಗ್ತದೆ. ಅದು ಸಹ ಅದನ್ನು ಹಚ್ಚುವ ವಿಭಿನ್ನ ಇದಿರ್ತದೆ ಟೆಕ್ನಿಕ್ಸ್. ಸೊ ನಿಮ್ಮ ಸ್ಕಿನ್ ಡ್ರೈ ಇರುವಾಗ ಐಲೋರೋನಿಕ್ ಆ್ಯಸಿಡ್ ಹಚ್ಚಿದ್ರೆ ಏನೂ ಪ್ರಯೋಜನ ಇರಲ್ಲ, ನಿಮ್ಮದು ಮಾಯಿಶ್ಚರ್ನ ಮತ್ತೆ ಹೀರ್ತದೆ ಅದು. ಸೊ ಯಾವಾಗಲೂ ಮುಖ ವೆಟ್ ಇರುವಾಗಲೇ ಐಲೋರಾನಿಕ್ ಆ್ಯಸಿಡ್ನ, ಅಂದರೆ ಮಾಯ್ಸ್ಟ್ ಇರುವಾಗಲೇ ಐಲೋರಾನಿಕ್ ಆ್ಯಸಿಡನ್ನು ಹಚ್ಚಬೇಕಾಗ್ತದೆ.
ಇನ್ನು ನೆಕ್ಸ್ಟ್ ಸ್ಯಾಲಿಸಿಲಿಕ್ ಆಸಿಡ್ ಸೀರಮ್ಸ್ ಅದೆಲ್ಲ ಇದೆ, ಅದೆಲ್ಲ ನೆಸೆಸಿಟಿನೇ ಇಲ್ಲ. ನಿಮಗೆ ನಾರ್ಮಲ್ ಆಗಿರೋ ಸ್ಕಿನ್ ಇದ್ದರೆ ಅದು ಸ್ಯಾಲಿಸಿಲಿಕ್ ಆಸಿಡ್ ಸೀರಮ್ಸ್ ಎಲ್ಲ ಹಚ್ಲಿಕ್ಕೆ ಹೋದರೆ ಇರಿಟೇಷನ್ ಆಗ್ತದೆ. ಸೊ ಅದು ಯೂಶಲಿ ಅದನ್ನು ನಾವು ಆಯಿಲಿ ಸ್ಕಿನ್ ಟೈಪ್ಸ್ಗೆ ಮಾತ್ರ ರೆಕಮೆಂಡ್ ಮಾಡ್ತೀವಿ. ಈಗ ಏನಾಗಿದೆ ಅಂತೇಳಿದ್ರೆ, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರು, ಯೂಟ್ಯೂಬಲ್ಲಿ ನೋಡಿದ್ರು ಅಂತೇಳಿ ಎಲ್ಲರೂ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಎಕ್ಸ್ಪೆರಿಮೆಂಟ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಬ್ಯಾರಿಯರ್ ಕಂಪ್ಲೀಟ್ಲಿ ಹಾಳಾಗ್ತದೆ. ಅದನ್ನು ನಾರ್ಮಲೈಸ್ ಮಾಡಲಿಕ್ಕೆ ತುಂಬ ಕಷ್ಟ ಇದೆ. Next retinol. ಈ ರೆಟಿನಾಲ್ ಅನ್ನೋದು like it's a FDA approved drug, okay. ಆದರೆ ಏನು ಮಾಡಿದ್ದಾರೆ ಈಗ ಅಂತೇಳಿದ್ರೆ, ಎಲ್ಲರೂ ಅದನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದು ಸರ್ಟನ್ ಏಜ್ ಅವು ಆದಮೇಲೆ ಅದನ್ನೆಲ್ಲ ಯೂಸ್ ಮಾಡಬೇಕು. 20 ಇಯರ್ಸಲ್ಲಿ ನೀವು ಅದನ್ನೆಲ್ಲ ಯೂಸ್ ಮಾಡಿದರೆ ನಿಮ್ಮ ಸ್ಕಿನ್ನನ್ನು ನೀವೇ ಹಾಳು ಮಾಡ್ಕೊಳ್ತೀರ. ಸೊ ರೆಟಿನಾಲನ್ನು ಯೂಸ್ ಮಾಡೋ ತರೀಕ ಸಹ ಬೇರೆ ಇರ್ತದೆ. ಸೊ ನೀವು ಅದನ್ನು ಎವ್ರಿ ಡೇ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಎವ್ರಿ ಡೇ ಯೂಸ್ ಮಾಡಿದರೆ ನಿಮ್ಮ ಸ್ಕಿನ್ ಫುಲ್ ಡ್ರೈ ಆಗಿ ಇರಿಟೇಷನ್ ಆಗ್ತದೆ, ಪರ್ಜಿಂಗ್ ಅಂತ ಹೇಳ್ತೀವಿ, ಅದೆಲ್ಲ ಆಗುವ ಸಾಧ್ಯತೆ ಇರ್ತದೆ. ಸೊ ಬೆಸ್ಟ್ ನೀವು ನಿಮ್ಮ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಿ. ಅವ್ರು ಏನು ಹೇಳ್ತಾರೆ ನಿಮ್ಮ ಸ್ಕಿನ್ ಟೈಪ್ಗೆ, ನಿಮ್ಮ ಕನ್ಸರ್ನ್ಗೆ ಬೇಸ್ ಮಾಡಿ ಅವರು ಒಂದು ಟೇಪರ್ ಮಾಡಿ ಕೊಡ್ತಾರೆ ನಿಮಗೆ ಸ್ಕಿನ್ ಕೇರ್. ನೀವು ಎಕ್ಸ್ಪೆರಿಮೆಂಟ್ ಮಾಡಿ ಅಷ್ಟೊಂದು ದುಡ್ಡನ್ನು ವೇಸ್ಟ್ ಮಾಡೋದು is not at all necessary. ಎಲ್ಲ ಟೈಪ್ ಸೀರಮ್ ಎಲ್ಲರಿಗೂ ಸೂಟ್ ಆಗೋದಿಲ್ಲ.
ಮ್ಯಾಮ್, ಕೊನೆಯ ಪ್ರಶ್ನೆ ಈ ಒಂದು ಕಾರ್ಯಕ್ರಮದಲ್ಲಿ. ಈಗಾಗಲೇ ನಾವು ಹೇಳಿದ ಹಾಗೆ ಕ್ರೀಮ್ಗಳ ಮೂಲಕ ಒಂದಷ್ಟು ಕ್ರೀಮ್ಗಳನ್ನು ಎಕ್ಸ್ಪೆರಿಮೆಂಟ್ ಆಗಿ ಬಳಸಿಯೇ ಬಳಸ್ತಾರೆ. ಎಷ್ಟು ವೈದ್ಯರ ಸಲಹೆ ಇದ್ದರೂ ಕೂಡ ಸಾಮಾನ್ಯ ಜನರು ಅವರವರ ಸ್ಕಿನ್ ಮೇಲೆ ಒಂದಷ್ಟು ಎಕ್ಸ್ಪೆರಿಮೆಂಟ್ ಮಾಡಿಯೇ ಮಾಡ್ತಾರೆ. ಹೀಗಿರುವ ಕ್ರೀಮ್ಗಳನ್ನು ಹೆಚ್ಚು ಬಳಸಿದಷ್ಟು ಯಾವುದಾದ್ರೂ ಇತರ ರೀತಿಯಾದಂಥ ಚರ್ಮದ ಸಮಸ್ಯೆ ಅವರಲ್ಲಿ ತಲೆದೂರುವಂಥ ಸಾಧ್ಯತೆ ಇದೆಯಾ ಅಂತ ಹೇಳಿ?
ಆಲ್ರೆಡಿ ನಾನು ಫಸ್ಟೇ ಡಿಸ್ಕಸ್ ಮಾಡಿದಾಗೆ ಹೇಗೆ ಸ್ಟಿರಾಯ್ಡನ್ನು ಅಬ್ಯೂಸ್ ಮಾಡ್ತಿದ್ದಾರೆ ಈಗ. There is a condition called topical steroid dependent face ಅಂತ ಹೇಳಿ ನಾನು ಆಲ್ರೆಡಿ ಹೇಳಿದ್ದೇನೆ ಅದರ ಸಿಂಪ್ಟಮ್ಸ್ ಎಲ್ಲ. ಇದು ಇತ್ತೀಚೆಗೆ ವಿಪರೀತವಾಗಿ ನೋಡಲಿಕ್ಕೆ ಸಿಗ್ತಿದೆ OPDಯಲ್ಲಿ ಈ ಕೇಸಸ್. ಸೊ ಏನಾಗ್ತದೆ ಅಂತ ಹೇಳಿದ್ರೆ, ಮುಖ ಫುಲ್ ಹಾಳು ಮಾಡಿ ಬಂದಿರ್ತಾರೆ, ಫುಲ್ ರೆಡ್ ಆಗಿ ಕೂದಲೆಲ್ಲ ತುಂಬ ಹೆಚ್ಚಾಗಿ ಬೆಳೆದು, ಮತ್ತು ಅದಕ್ಕೆ ಟ್ರೀಟ್ಮೆಂಟ್ ಕೂಡ ಅಷ್ಟು ಈಸಿಯಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇಂಥದ್ದು ಅದಕ್ಕೆ ವಿಪರೀತವಾಗಿ ಏನನ್ನು ಬಳಸಬಾರ್ದು ಮುಖದ ಮೇಲೆ ಸ್ಪೆಷಲಿ, ಓಕೆನಾ. ಹಾಗೂ ಈಗ ಸ್ಯಾಲಿಸಿಲಿಕ್ ಆ್ಯಸಿಡ್ ಸೀರಮ್ಸ್ ಬಗ್ಗೆ ನಾವು ಹೇಗೋ ಡಿಸ್ಕಸ್ ಮಾಡ್ತಿದ್ವಿ. ಸೊ ಡ್ರೈ ಸ್ಕಿನ್ ಅವರು ಇದನ್ನು ಯೂಸ್ ಮಾಡಿ ಮತ್ತು ಅವರ ಸ್ಕಿನ್ ಬ್ಯಾರಿಯರ್ ಎಲ್ಲ ಹಾಳಾಗಿ OPDಗೆ ಬಂದಿರೋ ಇದು ಉದಾಹರಣೆಗಳು ಕೂಡ ಇದೆ. ಮತ್ತು ಈ ರೆಟಿನಾಲ್ ಹಾಗೆ ಈಗ ಇನ್ಸ್ಟಾಗ್ರಾಮ್ಸಲ್ಲಿ ನೋಡಿ ತುಂಬ ಜನ ಯೂಸ್ ಮಾಡಿ ಬರ್ತಾರೆ. ಸೊ ಎಲ್ಲರಿಗೂ ಅದು ಸೂಟ್ ಆಗೋದಿಲ್ಲ, ಮತ್ತು ಅದರ ಟೆಕ್ನಿಕ್ಸ್ ಥರನೇ ಅದನ್ನು ಯೂಸ್ ಮಾಡಬೇಕಾಗ್ತದೆ. ಈಗ ಕೆಲವರು ರೆಟಿನಾಯ್ಡ್ ಡರ್ಮಟೈಟಿಸ್ ಅಂತ ಹೇಳ್ತೀವಿ. ಈಗ ರೆಟಿನಾಯ್ಡನ್ನು ಯೂಸ್ ಮಾಡಿ ಸ್ಕಿನ್ ಹಾಳಾಗಿ ಬಂದಿರೋರು ತುಂಬ ಜನ ಇದ್ದಾರೆ. ಸೊ ರೆಟಿನಾಯ್ಡ್ ಯೂಸ್ ಮಾಡಿದಾಗ ಕಂಪಲ್ಸರಿಲಿ ಸನ್ಸ್ಕ್ರೀನ್ ಯೂಸ್ ಮಾಡಲೇಬೇಕು. ಇವರು ನೈಟ್ ರೆಟಿನಾಯ್ಡ್ ಹಾಕಿ ಹೊರಗಡೆ ಹೋಗಿ ಬಿಸಿಲಲ್ಲಿ ಹೋಗಿ ಫುಲ್ ಸ್ಕಿನ್ನನ್ನು ಹಾಳು ಮಾಡಿಕೊಂಡು ಬರ್ತಾರೆ. ಸೊ ಹಾಗೆ ಏನು ಸಹ ಯೂಸ್ ಮಾಡಬಾರ್ದು. ಅದು ಹೇಗೆ ಯೂಸ್ ಮಾಡಬೇಕು ಅಂತೇಳಿ ಗೊತ್ತಿದ್ದರೆ ಮಾತ್ರ ಕರೆಕ್ಟಾಗಿ ಯೂಸ್ ಮಾಡಿ, ಇಲ್ಲಾಂದರೆ ಯೂಸ್ ಮಾಡಬೇಡಿ.
ಇನ್ನು ಕೆಲವೊಂದು ಸತಿ ಏನಾಗ್ತದೆ, ಈ ಟ್ಯಾಬ್ಲೆಟ್ಸ್ಗಳನ್ನು ಕೂಡ ತಗೊಳ್ತಾರೆ. ಟ್ಯಾಬ್ಲೆಟ್ ಎನ್ನುವುದು ನಿಮ್ಮ ದೇಹದ ಒಳಗೆ ಮಾತ್ರ ಅಲ್ಲ ಅದರ ಸೈಡ್ ಎಫೆಕ್ಟ್ಸ್ ಇರೋದು, ಸ್ಕಿನ್ ಮೇಲೆ ಕೂಡ ಎಫೆಕ್ಟ್ಸ್ ಆಗ್ತದೆ. ಕೆಲವೊಂದು ಸತಿ ಏನಾಗ್ತದೆ, ತುಂಬ ಸಿವಿಯರ್ ಆಗ್ತದೆ ಡ್ರಗ್ ಅಲರ್ಜೀಸ್. ಕೆಲವೊಂದು ಸತಿ ನಮ್ಮ ಬಾಯಲ್ಲಿರೋ ಚರ್ಮ ಎಲ್ಲ ಕಿತ್ತು ಬರೋ ಚಾನ್ಸಸ್ ಇರ್ತದೆ, ಮತ್ತು ಮೂತ್ರ ಹೋಗೋ ಜಾಗದಲ್ಲಿ ಚರ್ಮ ಕೀಳುವ ಚಾನ್ಸಸ್ ಇರ್ತದೆ, ಮತ್ತು ಸ್ಕಿನ್ ಮೇಲೆ ಬೊಬ್ಬೆಗಳು ಬೀಳುವ ಚಾನ್ಸಸ್ ಇರ್ತದೆ. ಸೊ ಡ್ರಗ್ಸ್ ಕೂಡ ವಿಪರೀತವಾಗಿ ತಗೊಂಡು ಫಾರ್ಮಸಿಯಲ್ಲಿ ವಿದೌಟ್ ಪ್ರಿಸ್ಕ್ರಿಪ್ಷನ್, ವಿದೌಟ್ ಕನ್ಸಲ್ಟೇಷನ್ ಯಾವತ್ತೂ ತಗೊಳ್ಳೇಬಾರ್ದು. ಅದೆಲ್ಲ ಜೀವಕ್ಕೆ ಅಪಾಯಕಾರಿ ಕೆಲವೊಂದು ಡ್ರಗ್ಸ್. ಸೊ ಈಗ ಆಲ್ರೆಡಿ ನಾವು ನೋಡಿದ್ದೇವೆ ಕೆಲವು ಪೇಪರ್ಸಲ್ಲಿ ಆಲ್ರೆಡಿ ಅಕ್ಯೂಟ್ ಕಿಡ್ನಿ ಫೇಲ್ಯೂರ್ ಆಗಿರೋ ಕೇಸಸ್ ಕೂಡ ನೋಡಿದ್ದೀವಿ. ಸೊ ಬೆಟರ್ ಏನನ್ನು ನಾವು ಎಕ್ಸ್ಪೆರಿಮೆಂಟ್ ಮಾಡಬಾರ್ದು, ಯಾವುದನ್ನು ಲೈಟಾಗಿ ತಗೊಳ್ಬಾರ್ದು.
ಮ್ಯಾಮ್, ಕೊನೆಯ ಒಂದು ಪ್ರಶ್ನೆ ಮ್ಯಾಮ್, ಈಗ ಮನೆಯಲ್ಲಿ ಒಂದಷ್ಟು ಸೌಂದರ್ಯವರ್ಧಕಗಳನ್ನು ನಾವು ಬಳಸ್ತೇವೆ. ಅರಿಶಿನ ಇರ್ಬೋದು, ಹಾಲಿನ ಕೆನೆ ಹಾಕೊಳ್ಳುವಂಥದ್ದು ಇರ್ಬೋದು, ಎಗ್ ವೈಟ್ ಉಪಯೋಗಿಸುವಂಥದ್ದು ಇರ್ಬೋದು, ಇವುಗಳಲ್ಲಿ ಎಷ್ಟು ಪರಿಣಾಮಕಾರಿ ಚರ್ಮದ ಮೇಲೆ ಅಂತ ಹೇಳ್ತೀರಾ?
ಯೂಶಲಿ ತಿನ್ನುವಂಥದ್ದು ನಾವು <laughs> ತಿನ್ನುವುದೇ ಬೆಟರ್, ಮುಖದ ಮೇಲೆ ಯಾವತ್ತೂ ಹಾಕೋದು ಬೇಡ. ಯಾಕಂತ ಹೇಳಿದ್ರೆ ಈಗ ಟರ್ಮರಿಕ್ ಮುಂಚೆಲ್ಲ ಆಬ್ವಿಯಸ್ಲಿ ನ್ಯಾಚುರಲಿ ಗ್ರೋನ್ ಅದೆಲ್ಲ ಇರ್ತಿತ್ತು. ಈಗ ಸಿಕ್ಕುದೆಲ್ಲ ಪೌಡರ್ಡ್, ಮಿಕ್ಸ್ಡ್ ಎಲ್ಲ ಏನಾದರೂ ಪ್ರಿಸರ್ವೇಟಿವ್ ಹಾಕಿ ಹಾಕಿರ್ತಾರೆ. ಸೊ ಅದೇನಾಗ್ತದೆ ಅಂದರೆ ಸ್ಕಿನ್ನಿಗೆ ಹಾಕಿದ ತಕ್ಷಣ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಆಗ್ತದೆ, ಸಿಪ್ಪೆ ಏಳುವ ಚಾನ್ಸಸ್ ಇರ್ತದೆ. So better not to try anything at home. <laughs> So ತಿನ್ನುವುದೇ better.
ಕ್ರೀಮ್ಗಳನ್ನಷ್ಟೇ ನಾವು ಇದು ಮಾಡೋದು ಒಳ್ಳೇದು, ಮತ್ತು ವೈದ್ಯರ ಸಲಹೆಯ ಮೇರೆಗೆ ಎಲ್ಲ ನಿರ್ಣಯವನ್ನು ತಗೊಳ್ಳುವಂಥದ್ದು ಬೆಟರ್ ಅಂತ.
ಹಾಂ ಹಾಂ ಯಾ
ಮ್ಯಾಮ್, ಇಷ್ಟು ಹೊತ್ತು ಚರ್ಮದ ಸಮಸ್ಯೆಗಳ ಬಗ್ಗೆ, ಮುಖ್ಯವಾಗಿ ಸೌಂದರ್ಯವರ್ಧಕಗಳನ್ನು ಬಳಸುವ ಒಂದು ವಿಷಯದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದೀರಾ. ನಮಸ್ಕಾರ ma'am.
Thank you, thank you so much. Thank you for this opportunity.
ವೀಕ್ಷಕರೇ, ಇಷ್ಟು ಹೊತ್ತು ಚರ್ಮದ ಸಮಸ್ಯೆಗಳ ಕುರಿತಾಗಿ ಡಾಕ್ಟರ್ ಭವಿಷ್ಯ ಶೆಟ್ಟಿ ಅವರ ಜೊತೆಗೆ ಒಂದಷ್ಟು ಮಾಹಿತಿ ಮಾರ್ಗದರ್ಶನಗಳನ್ನು ಪಡೆದುಕೊಂಡಿದ್ದೇವೆ. ಇನ್ನೊಂದು ಇಂತಹ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನದೀಪ ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯಾದ್ಯಂತ 1030 ಶಿಕ್ಷಕರನ್ನ ನಿಯೋಜಿಸಲಾಗಿದೆ. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಆಶಯದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಜ್ಞಾನದೀಪ ಕಾರ್ಯಕ್ರಮದ ಮೂಲಕ ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ ಯೋಜನೆಯ ವತಿಯಿಂದ ರಾಜ್ಯಾದ್ಯಂತ 1030 ಜ್ಞಾನದೀಪ ಶಿಕ್ಷಕರ ನಿಯೋಜನೆಯನ್ನ ಮಾಡಿದೆ. ಈ ಪೈಕಿ 240 ಶಾಲೆಗಳು ಏಕೋಪಾಧ್ಯಾಯ ಶಾಲೆಗಳಾಗಿವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ Jnanavikasa ಕಾರ್ಯಕ್ರಮದ ಅಡಿಯಲ್ಲಿ ಸಿರಿಧಾನ್ಯ ಆಹಾರ ಮೇಳ ಮತ್ತು ಮಾಹಿತಿ ಕಾರ್ಯಾಗಾರ ರಾಜ್ಯಾದ್ಯಂತ ಆಯೋಜನೆಗೊಳ್ಳುತ್ತಿದೆ. ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಆಶಯದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು Jnanavikasa ಕಾರ್ಯಕ್ರಮದ ಮೂಲಕ ಸಿರಿಧಾನ್ಯ ಪೌಷ್ಟಿಕ ಆಹಾರ ಮೇಳ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಹಮ್ಮಿಕೊಳ್ಳುತ್ತಿದೆ.
ಆರೋಗ್ಯ ವೃದ್ಧಿಗೆ ಪೂರಕವಾಗಿರುವ ಆಹಾರ ಪದ್ಧತಿಯ ವಿಚಾರಗಳು ಹಾಗೂ ಸಿರಿಧಾನ್ಯಗಳ ಕುರಿತಾಗಿ ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ಈವರೆಗೆ ಹಲವು ಸಂಖ್ಯೆಯ ಕಾರ್ಯಕ್ರಮಗಳನ್ನ ನೀಡಲಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸುಜ್ಞಾನ ನಿಧಿ ಕಾರ್ಯಕ್ರಮದ ಅಡಿಯಲ್ಲಿ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ಆಯೋಜನೆಗೊಳ್ಳುತ್ತಿವೆ. ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಸ್ವಸಹಾಯ ಸಂಘದ ಸದಸ್ಯರ ತಾಂತ್ರಿಕ ಹಾಗೂ ವೃತ್ತಿಪರ ಶಿಕ್ಷಣ ಪಡೆಯುವ ಮಕ್ಕಳಿಗಾಗಿ ಸುಜ್ಞಾನ ನಿಧಿ ಶಿಷ್ಯವೇತನವನ್ನ ಮಾಸಿಕವಾಗಿ ಪಾವತಿಸಲಾಗುತ್ತಿದೆ. ಒಬ್ಬ ಸಾಮಾನ್ಯ ಬಡ ಕುಟುಂಬದಿಂದ ಬಂದ ವಿದ್ಯಾರ್ಥಿಯು ಕೂಡ ಡಾಕ್ಟರ್, ಇಂಜಿನಿಯರ್ನಂತಹ ಉನ್ನತ ಶಿಕ್ಷಣವನ್ನ ಪಡೆಯಬೇಕೆಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ರೂಪಿಸಿರುತ್ತಾರೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.